ಬಾಯ್ ಮಗ್ನು. ಎಲ್ಲೈತಿ ಎಲ್ಲೈತಿ? ಬೂಟ್ ಹರ್ದವು ಹೆಂಗ?
Hi friends, welcome to our channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿಂದ ವ್ಲಾಗ ಸ್ಟಾರ್ಟ್ ಮಾಡಕತ್ತೀರಿ ನೋಡ್ರಿ. ಫ್ರೆಂಡ್ಸ, ಹುಡುಗರಂತೂ ರೆಡಿ ಆಗ್ಯಾವ್ರಿ. ಅವ್ರಿಗೆ ಡಬ್ಬೆ ಅದು ಕೊಟ್ಟ ಜಳಕದು ಮಾಡಿಸಿ ಎಲ್ಲ ಫುಲ್ಲ ರೆಡಿಯಾಗಿ ಹೊಂಟ ನೋಡ್ರಿ ಫ್ರೆಂಡ್ಸ. ಟಿಫಿನ್ ಬಾಕ್ಸ್ ಇವತ್ತು ಚಪಾತಿ ಮತ್ತು ನಾನು ಹಸಿರು ವಟಾಣಿ ಪಲ್ಯ ಮಾಡಿದ್ದೀನಿ ನೋಡ್ರಿ. ಮತ್ತು ಶ್ರೇಹಾನ ಸನಿಕ ರೆಡಿಯಾಗಿ ನಿಂತಾರೆ. ಮತ್ತು ಅವ್ರ ಡ್ಯಾಡಿನೂ ಕೆಳಗೆ ಹೋಗಿ ನಿಂತಾರೆ. ಅವ್ರದ್ದು ಹೆಲ್ಮೆಟ್ ಬೇಕಂಥೇಳಿ ಸನಿಕ ಅನ್ನಕತ್ತ ನೋಡ್ರಿ. ಮತ್ತು ಒಳಗೆ ಬಂದೆ ಹೆಲ್ಮೆಟ್ ಅದು ಕೊಟ್ಟು ಅವ್ರಿಗೆ ಕಳ್ಸಿದ್ ನೋಡ್ರಿ ಫ್ರೆಂಡ್ಸ. ಫ್ರೆಂಡ್ಸ, ಇಲ್ಲಿ ನೋಡ್ರಿ, ನಾನು ಕೆಳಗಿನ ಓನರ್ ಆಂಟಿ ಲಕ್ಷ್ಮೀ ಪೂಜೆ ಮಾಡಕತ್ತಾರೆ. ಸಂಪ ಶುಕ್ರವಾರ, ಲಾಸ್ಟ್ ಶುಕ್ರವಾರ ನೋಡ್ರಿ. ಸ್ವಲ್ಪ ವಿಡಿಯೋ ಆವಾಗ ಶೇರ್ ಮಾಡೋದೈತ್ರಿ ನಾನು, ಸ್ವಲ್ಪ ದಿನ ಟೈಮ್ ಆತ, ಸಾರಿ. ಸೊ ಹಾಗಾಗಿ ಇವತ್ತು ಶೇರ್ ಮಾಡಕತ್ತೀನಿ ನೋಡ್ರಿ. ಲಕ್ಷ್ಮೀದ ಪೂಜೆ ಮಾಡ್ಬೇಕಂತ ಹೇಳಿ ರೆಡಿ ಮಾಡಕತ್ತಾರೆ ಇವತ್ತು ಶುಕ್ರವಾರ ಬೆಳಿಗ್ಗೆ. ನಾನು ಮನೆಯೊಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ ನೋಡ್ರಿ. ಬರ್ರಿ ನೀವು ಸ್ವಲ್ಪ ಬರ್ರಿ ಅಂದಿದ್ರಿ. ನೋ ಹಾಗಾಗಿ ಹೋಗಿ ಕುಂತಿದ್ನಿ ರೀ, ಏನಾದರೂ ಸ್ವಲ್ಪ ಮಾಡಬೇಕು ಅಂಥೇಳಿ. ಆಮೇಲೆ ಎಲ್ಲ ಅವರೆಲ್ಲ ರೆಡಿ ಮಾಡಿದಾರೆ ನೋಡ್ರಿ ಫ್ರೆಂಡ್ಸ. ಇವೆಲ್ಲ ಇಲ್ಲಿ ಸೈಡಿಗೆ ಏನು ಕಾಣ್ಸಕತ್ತಾವ್ರಿ ಇಲ್ಲಿ ಪೈರಿ ಥರ ಅಲ್ಲಿ ದೀಪ ಇಡ್ತಾರಂತವ್ರು. ಅವನ್ನ ಆನ್ಲೈನ್ ಮೀಶೋಯಿಂದ ಆರ್ಡ್ರ್ ಮಾಡಿದಾರೆ ನೋಡ್ರಿ ಫ್ರೆಂಡ್ಸ್. ಚಲೋ ಅದಾವ್ರಿ, ಮಸ್ತ್ ಅದಾವೆ. ಸ್ಟೆಪ್ ಬೈ ಸ್ಟೆಪ್ ಅದಾವ್ರಿ ನೋಡ್ರಿ. ಈ ಥರ ರೆಡಿ ಮಾಡಿದಾರೆ, ಭಾಳ ಖುಷಿ ಆಗ್ತೈತಿ ಈ ಥರ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ನೋಡ್ಬೋದು ರೀ, ಎಷ್ಟು ನೀಟಾಗಿ ರೆಡಿ ಮಾಡ್ಯಾರು. ನಾನು ಭಾಳ ಹೊತ್ತ ಅಲ್ಲೇ ಕುಂತ ನೋಡಿದ್ದೆ ಯಾವ ಥರ ರೆಡಿ ಮಾಡ್ತಾರೋ ಅಂಥೇಳಿ. ಹಾಗಾಗಿ ವಿಡಿಯೋನು ಮಾಡ್ಕೊಂಬಂದೆ ನೋಡ್ರಿ. ಇವತ್ತು ನಮ್ದು
ಹ್ಞೂ ಹಿಡ್ಕೊ ಶ್ರೇಣ, ಅದನ್ನ ಶ್ರೇಣ ಹಿಡ್ಕೊ.
ಫ್ರೆಂಡ್ಸ್, ಇವತ್ತು ನಮ್ಮೂರೊಳಗೆ ನೋಡಿ, ನಾನು ಇರೋದು ನಂದಗಡ ಮತ್ತು ನಮ್ಮ ಊರು ಏನೈತಲ್ರಿ ಹಲ್ಸಿ. ಅಲ್ಲಿ ಇವತ್ತು ಗ್ರಾಮ ದೇವಿ ಉಡಿ ತುಂಬ್ತಾರೆ ಲಾಸ್ಟ ಶ್ರಾವಣ ಶುಕ್ರವಾರ. ಹಾಗಾಗಿ ನೋಡಿರಿ, ನಾನು ಮತ್ತು ಸನಿಕ ಓಡಾಡಿ ಶ್ರೀಹಾನ ಮೂರು ಜನ ಬಂದೀವಿ ರೀ. ಕರ್ಪೂರ ಮಾಲಿ ಬಾಳೆಹಣ್ಣು ತೊಗೊಂಡ ದೇವರಿಗೆ ಉಡಿ ತುಂಬಬೇಕಂತೇಳಿ ಮನೆಯಿಂದನ ಅಕ್ಕಿ ತೊಗೊಂಬಂದಿದ್ದೀನಿ ರೀ ನಾನು. ಮತ್ತು ಹೂವಣ್ಣ ತೊಗೊಂಡಿರು ಪೇಟೆ ಒಳಗೆ. ಸೊ ಫ್ರೆಂಡ್ಸ, ಉಡಿ ತುಂಬಬೇಕಂತ ಬಂದಿನಿ ನೋಡಿರಿ. ಲಕ್ಷ್ಮಿ ಇವತ್ತು ಅಂದ್ರೆ ಲಾಸ್ಟ್ ಶುಕ್ರವಾರ, ನಮ್ಮ ಲಾಸ್ಟ್ ಶ್ರಾವಣದೊಳಗೆ ಲಾಸ್ಟ್ ಶುಕ್ರವಾರ ನಮ್ಮ ಗ್ರಾಮ ದೇವಿ ಲಕ್ಷ್ಮಿಗೆ ಉಡಿ ತುಂಬ್ತಾರೆ ಯಾವಾಗೂ ಖಾಯಮ್ಮನ. ಹಾಗಾಗಿ ವಾರ ಬಿಟ್ಟಿರ್ತಾರೋ, ಲಾಸ್ಟ್ ಶುಕ್ರವಾರ ಅಂದ ನಾನು ಉಡಿ ತುಂಬಬೇಕಂತೇಳಿ ಬಂದೆ ನೋಡಿರಿ ಫ್ರೆಂಡ್ಸ. ಉಡಿ ತುಂಬಾಯ್ತು, ಹಂಗೆ ಸ್ವಲ್ಪ ನಮಸ್ಕಾರ ಮಾಡ್ಬೇಕಂತೇಳಿ ಕುಂತೀವಿ ನೋಡಿರಿ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಫ್ರೆಂಡ್ಸ್, ಇಲ್ಲಿ ಲಕ್ಷ್ಮೀ ಗುಡಿ ಮುಂದನ ಎದುರುಗಡೆನ ಲಕ್ಷ್ಮೀ ದೇವಿ ಎದುರುಗಡೆನ ಮಾತಂಗಿ ಅಂಥೇಳಿ ಅಲ್ಲಿ ದೇವ್ರೈತೆ ನೋಡ್ರಿ. ಅಲ್ಲಿ ದೇವ್ರಿಗೆ ಎಣ್ಣೆ ಅದು ಕೊಟ್ಟು ಉದ್ದಿನ ಕಡ್ದು ಹಚ್ಚಿ ಆದಮೇಲೆ ಈಗ ನಾನು ಇದು ದೇವ್ರ ಗುಡಿಗೆ ಅಂದರೆ ನರಸಿಂಹದೇವ್ರ ಗುಡಿಗೆ ಹೋಗ್ಬೇಕ್ರಿ. ಇದ್ರ ಪಕ್ಕನ ನರಸಿಂಹದೇವ್ರ ಗುಡಿ ಐತಿ. ಅಲ್ಲಿಯೂ ಶ್ರಾವಣದೊಳಗೆ ಎಣ್ಣೆದು ಕೊಟ್ಟಿರಲಿಲ್ಲ, ಹಾಗಾಗಿ ಎಣ್ಣೆ ಕೊಟ್ಟು ನಮಸ್ಕಾರ ಮಾಡಿ ಬರ್ಬೇಕಂತ ಹೇಳಿ ಬಂದು ನೋಡ್ರಿ ಫ್ರೆಂಡ್ಸ್. ಶ್ರೀ ಹನುಮಂತು ದೇವ್ರಿಗೆ ನಮಸ್ಕಾರ ಮಾಡಿ ನೋಡಿ ನೋಡಕತ್ತಾನ ರೀ, ಆಟ ಆಡಕತ್ತಾನು. ಟೈಮ್ 8 ಗಂಟೆ ಆಗೈತೆ ರೀ ನೈಟ. ಫ್ರೆಂಡ್ಸ, ಯಾರು ಅಷ್ಟು ಜನ ಇರಲಿಲ್ಲ. ಏನು ಗುಡಿಗೆ ಲಕ್ಷ್ಮೀ ದೇವಿಗೆ ಉಡಿ ತುಂಬಕ್ಕೆ ಬಂದಿದ್ರು ನೋಡ್ರಿ, ಅವರೆಲ್ಲ ಬಂದು ಬಂದು ದೇವ್ರಿಗೆ ನಮಸ್ಕಾರ ಮಾಡಿ ಹೋಗಿದ್ರು ರೀ. ಸೊ ಫ್ರೆಂಡ್ಸ, ಟೈಮ್ ಆಗೈತೆ ಅಂದ್ರೆ ಹೆಚ್ಚು ಯಾರು ಜನ ಇರಲಿಲ್ಲ ನೋಡ್ರಿ, 8 ಗಂಟೆ ಆಗೈತಿ. ನಾನು ನಿಮ್ಗೆ ಲಾಸ್ಟ್ ವಿಡಿಯೋ ಒಳಗೆ ತೋರ್ಸೀನಿ ನರಸಿಂಹದೇವ್ರ ಗುಡಿ ಮತ್ತು ನಾರಾಯಣ ಗುಡಿ, ನಮ್ಮ ಊರದೊಳಗೆ ಫೇಮಸ್ ಗುಡಿ ರೀ ಇವ.
ಹ್ಞೂ ಹ್ಞೂ ಹ್ಞೂ
ಹೊರಗೆ ಕತ್ಲಿ ಫುಲ್ ರೀ, ಒಳಗೆ ದೇವ್ರ ಗುಡಿ ಒಳಗೆ ಅಷ್ಟೇ ಲೈಟ್ ಇತ್ತು ನೋಡ್ರಿ. ಆ ವಿಡಿಯೋಗೆ ಅಷ್ಟು ಕಾಣಿಸ್ತಿಲ್ಲ ಸರಿಯಾಗಿ. ಸೊ ಫ್ರೆಂಡ್ಸ, ದೇವ್ರಿಗೆ ನಮಸ್ಕಾರ ಮಾಡಿ ಗುಡಿ ತುಂಬಿ ಮನೆಗೆ ಬಂದ ನೋಡ್ರಿ. ಭಾಳ ದಿನ ಆತು ಡೈರಿ ಹೂವು ತಲೆ ಒಳಗೆ ಹಾಕೊಂಡಿಕ್ಕಿಲ್ಲ. ಕೆಂಪು ಡೈರಿ ಮತ್ತು ಬಿಳಿ ಗುಲಾಬಿ ಹೂವು ಐತೆ ನೋಡಿ ಫ್ರೆಂಡ್ಸ. ನಾನು ವಿಡಿಯೋ ತೋರ್ಸಕ್ಕಂದು ತೋರಿಸ್ಬೇಕು ಅನ್ಕೊಂಡಿದ್ನಿ, ಬಟ್ ಅದು ಅಷ್ಟು ಕಾಣಿಸ್ಲಿಲ್ಲ. ಹಾಗಾಗಿ ನನಗೆ ನಗು ಬಂತು ಕಾಣಿಸೋದು ಅಂಥೇಳಿ. ಈಗ ಕೆಳಗಿನ ಆಂಟಿ ಅಲ್ಲೇ ಲಕ್ಷ್ಮೀ ಪೂಜೆ ಮಾಡಿದ್ರಲ್ರಿ, ಹಾಗಾಗಿ ಅಲ್ಲಿ ಊಟಕ್ಕೆ ಬರ್ರಿ ಅಂದಿದ್ದರು ರೀ. ಉಡಿಯೋದು ತುಂಬೋದೈತಿ ಬರ್ರಿ ಅಂದಿದ್ರಿ. ಮೊದಲು ಬಾ ಅಂದಿದ್ರು, ನಾನಿಲ್ಲ, ಫಸ್ಟ್ ನಾನು ಅಲ್ಲಿ ಹೋಗಿ ಬಂದಾದ್ಮೇಲೆ ನಿಮ್ಮ ಮನೆಗೆ ಬರ್ತೇನೆ ಅಂತಂದಿದ್ದು ನೋಡಿರಿ. ಹಾಗಾಗಿ ಮತ್ತು ಮನೆಗೆ ಬಂದ ಲಕ್ಷ್ಮೀ ದೇವ್ರಿಗೆ ಉಡಿಯೋದು ತುಂಬಿ ಆರತಿ ಮಾಡಿ ಆರತಿ ಮಾಡಾಕತ್ತೇನೆ ನೋಡಿರಿ ಫ್ರೆಂಡ್ಸ.
ಹ್ಞೂ ಹ್ಞೂ ನಮ್ಮ ಬಿಟ್ಟ ತಿಂದ್ರು ಅವರು. ಈಗ ಏನು ಮಾಡೋದು ನಿಂಗಿಲ್ಲ.
ಫ್ರೆಂಡ್ಸ್, ಎಲ್ಲರಿಗೂ ಮುತ್ತೈದೆಯರಿಗೆ ಉಡಿಯೋದು ತುಂಬಿದಾದ್ಮೇಲೆ ಅರ್ಶಿನ ಕುಂಕುಮದು ಕೊಟ್ಟು ಉಡಿಯೋದು ತುಂಬಿದ್ಮೇಲೆ ನಾವೆಲ್ಲರೂ ನಮಸ್ಕಾರ ಮಾಡಿ ಆರತಿ ಮಾಡಿ ದೇವರಿಗೆ ಬಂದು ನೋಡಿರಿ ಫ್ರೆಂಡ್ಸ. ಮತ್ತು ಅಲ್ಲೇ ಊಟ ಮಾಡಿದ, ಅಲ್ಲೇ ಅಡುಗೆ ಮಾಡಿದ್ದಾರೆ ಅವರು. ಎಲ್ಲರಿಗೂ ಊಟ ಮಾಡಿ ಹೋಗ್ರಿ ಅಂತೇಳಿ ಅನ್ನಕತ್ತಾರೆ. ಹಾಗಾಗಿ ನಾನು, ಶ್ರೀಹಾನ ಮತ್ತು ಸನಿಕ ಡ್ಯಾಡಿ ಮತ್ತು ಯಾರು ಮುತ್ತೈದೆಯರದು ಎಲ್ಲರೂ ಬಂದಿದ್ರು ನೋಡ್ರಿ, ಎಲ್ಲರಿಗೂ ಊಟ ಬಡಿಸಿರಿ ಅವ್ರ ಫ್ರೆಂಡ್ಸ. ಊಟಕ್ಕಂತೂ ಹೋಳ್ಗೆ ಮತ್ತು ಸ್ವೀಟ ಹೋಳಿಗೆ ಇತ್ತು, ಅನ್ನ ಸಾರ, ಬದ್ನಿಕಾಯಿ ಪಲ್ಯ ಮತ್ತು ಬಟಾಟೆ ಪಲ್ಯ ಇದಿಷ್ಟ ಅಡುಗೆ ಮಾಡಿದಾರೆ ನೋಡ್ರಿ ಫ್ರೆಂಡ್ಸ. ಭಾಳ ಚಂದ ಅನಿಸ್ತು ಲಕ್ಷ್ಮೀ ಪೂಜೆ ನೋಡಿ, ಭಾಳ ನೀಟಾಗಿ ಮತ್ತು ಭಾಳ ಖುಷಿಯಿಂದ ಸೆಲೆಬ್ರೇಷನ್ ಮಾಡಿದ್ರು ಫ್ರೆಂಡ್ಸ. ಸಂಪ ಶುಕ್ರವಾರ, ಲಾಸ್ಟ್ ಶುಕ್ರವಾರ ನೋಡ್ಬೋದು ರೀ. ಶ್ರೀಹಾನ್ ಇಲ್ಲಿ ಅವ್ರ ಹುಡುಗರು ಗ್ಯಾಂಗ್ ಒಳಗೆ ಯಾವ ಥರ ಊಟ ಮಾಡಾಕತ್ತಾನ ಅಂಥೇಳಿ. ನಾವು ಅದು ಇದು ಅಂದ್ರೆ ಮಸ್ತಿ ಮಾಡ್ತಾನೆ. ಈಗ ಅಲ್ಲಿ ಅವ್ರ ಹುಡುಗರು ಒಳಗೆ ಕುಂತಾನಂತಂದ್ರೆ ನೀಟಾಗಿ ಊಟ ಮಾಡಾಕತ್ತಾನ ನೋಡ್ರಿ ಫ್ರೆಂಡ್ಸ. ಭಾಳ ಖುಷಿ ಆಯ್ತು ರೀ. ಸೊ ಫ್ರೆಂಡ್ಸ, ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ. Thank you, thank you for support.